ಬಲೋ ಭಾರತ್ ಮಾತಾಕೆ, ಬಲೋ ಭಾರತ್ ಮಾತಾಕೆ. ಏನು ಹುಬ್ಳಿಯಲ್ಲಿ ನೇಹ ಹತ್ಯೆ ಆಗಿ ಕೆಲವೇ ತಿಂಗಳುಗಳಲ್ಲಿ ಒಂದೇ ಏನು ನೇಹ ಹತ್ಯೆ ಆಗಿ ಒಂದೇ ತಿಂಗಳಲ್ಲಿ ಮತ್ತೊಂದು ಅಂಜಲಿ ಅಂಬಿಗರನ್ನು ಕ್ರೂರವಾಗಿ ಕೊಲೆ ಮಾಡಿದರೆ ಇಂಥ ದುರುಳರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಬೇಕಾಗಿ ಸರ್ಕಾರಕ್ಕೆ ತಹಶೀಲ್ದಾರ್ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಥರ ಘಟನೆಗಳು ಇನ್ನೊಮ್ಮೆ ಎಂದೂ ಆಗಬಾರ್ದು. ಸಮಾಜ ಇದು ತಲೆ ತಗ್ಗಿಸುವಂತಾಗಿದೆ. ರಾಜ್ಯದ ಕಾನೂನು ದುಸ್ಥಿತಿ ಇನ್ನಷ್ಟು ಬಂದೋಬಸ್ತ್ನಲ್ಲಿ ನಡೆದು ಸೂಕ್ತ ಕಠಿಣವಾದ ನಿರ್ಧಾರವನ್ನು ತಗೊಂಡು ಅವರನ್ನು ಗಲ್ಲಿಗೇರಿಸಬೇಕಾಗಿ ನಮ್ಮ ಸಮಾಜದ ವತಿಯಿಂದ ಮತ್ತು ಸಾರ್ವಜನಿಕರ ವತಿಯಿಂದ ಈ ಒಂದು ಸಂಗೊಳ್ಳಿ ರಾಯಣ್ಣ ವೃತ್ತದ ಮುಂದೆ ಮನವಿ ಮಾಡ್ಕೊಳ್ತಿದ್ವಿ. ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಸರ್ವ ಜನರಿಂದನೂ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀವಿ. ಜೈ ಹಿಂದ್. ಇಲ್ಲ, ಇಲ್ಲಿ ಅವರು ಸುಮಾರು ನಾಲ್ಕೈದು ದಿನಗಳಿಂದ ಭಾಳ ಪ್ರಯತ್ನ ಪಟ್ಟಿರೋ ಪೊಲೀಸ್ ಇಲಾಖೆಯವರು ಈಗ ಅವ್ರನ್ನ ಬಂಧಿಸಿದ್ದಾರೆ. ಆದ್ದರಿಂದ ಅವರಿಗೆ ಗಲ್ಲು ಶಿಕ್ಷೆ ಅಂತ ಕಠಿಣವಾದ ಒಂದು ಶಿಕ್ಷೆಯನ್ನು ಕೊಟ್ಟಾಗ ಮಾತ್ರ ಸಮಾಜ ಎದುರು ಸಮಾಜದಲ್ಲಿ ಇಂಥ ಕೆಟ್ಟ ಕೆಲಸ ಮಾಡೋಕ್ಕೆ ಹೆದರ್ಕೊಳ್ತಾರೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಕೊಲೆಯಾದ ಬೆನ್ನಲ್ಲೇ ಅಂಬಿಗ ಇದು ಅಂಜಲಿ ಅಂಬಿಗ ಅವರನ್ನು ಅವರಿಗೆ ಬೆದರಿಕೆ ಆಗಿ ಬೆದರಿಕೆ ಆಗೋದಲ್ಲದೆ ಅವ್ರನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇಂತಹ ದುರ ದುರಾತ್ಮರನ್ನು ಸರ್ಕಾರ ಗಮನಕ್ಕೆ ತಗೊಂಡು ಇವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕಂತ ನಾನು ಸರ್ಕ ಈ ಜನ ಜನರ ಮುಖಾಂತರ, ನಮ್ಮ ಸಮಾಜದ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ.
ನೇಹಾ ಹಿರೇಮಠ ಅವರ ಹತ್ಯೆ ಹಿನ್ನೆಲೆಯಲ್ಲಿ ಮತ್ತೊಂದು ಅಂಜಲಿಯನ್ನು ಅಂಬಿಗ ಅಂಜಲಿ ಅಂಬಿಗ ಅನ್ನೋ ಒಂದು ಯುವತಿಯ ಮೇಲೆ ಹಲ್ಲೆ ಆಗಿ ಆ ಹುಡುಗಿನ ಕೊಲೆ ಮಾಡಿದ್ದಾರೆ. ಆ ಹುಡುಗನ್ನ ಆ ಕೊಲೆಗಾರನನ್ನು ಹಿಡಿಯಲು ಭಾಳ ಪೊಲೀಸ್ ಇಲಾಖೆ ತುಂಬ ಪ್ರಯತ್ನ ಮಾಡಿದ್ದಾರೆ. ಆ ಬೆನ್ನಲ್ಲೇ ಅವನು ಮತ್ತೆ ತಪ್ಪಿಸಿಕೊಳ್ಳಲು ಮತ್ತೆ ಟ್ರೈನಿನಲ್ಲಿ ಪ್ರವಾಸ ಮಾಡುವಾಗ ಅವನನ್ನು ಹಿಡಿದು ಪೊಲೀಸರು ಮತ್ತೊಬ್ಬಳ ಮಹಿಳೆ ಮೇಲೆ ಚಾಕುವಿನ ತೋರಿಸಿದಾಗ ಅಲ್ಲಿಯ ಸ್ಥಳೀಯಲ್ಲಿರ್ತಕ್ಕಂಥ ಜನಗಳು ಅವನನ್ನು ಥಳಿಸಿ ಆನಂತರ ಪೊಲೀಸ್ ಇಲಾಖೆಗೆ ಅವನನ್ನ ಒಪ್ಪಿಸಿದಾಗ ಅವನಿಗೆ ಗೊತ್ತಾಯಿತು ಅಂಜಲಿಯಲ್ಲಿ ಕೊಲೆ ಮಾಡಿದಂಥ ಪ್ರಕರಣದಲ್ಲಿ ಇವನು ಇವನೇ ಅಂತ ಹೇಳಿ ಗೊತ್ತಾದ ಮೇಲೆ ಅವನನ್ನು ಬಂಧಿಸಿದ್ದಾರೆ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮುಂದಿನ ದಿನಗಳಲ್ಲಿ ಇಂಥ ಒಂದು ಕೃತ್ಯಗಳು ನಡೆದೇ ಇರೋ ರೀತಿಯಲ್ಲಿ ಕಾನೂನುಬದ್ಧವಾಗಿ ಎಲ್ಲ ಎಲ್ಲ ರೀತಿಯ ಒಂದು ಕ್ರಮ ತಗೋಬೇಕಂತೇಳಿ ವಿನಂತಿಸ್ಕೊಳ್ತೇನೆ.
ಭಾರತ್ ಮಾತಾ ಕಿ. ಅಂಜಲಿ ಅಂಬಿಗರನ್ನ ಹತ್ಯೆಗೈದ ಕೊಲೆಗಡುಕನಿಗೆ, ಅಂಜಲಿ ಅಂಬಿಗರನ್ನ ಹತ್ಯೆ ಹತ್ಯೆಗೈದ ಕೊಲೆಗಡುಕನಿಗೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಾನ್ಯರೇ, ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ ಒಂದು ವರ್ಷ ಯಶಸ್ವಿಯಾಗಿ ನೆನೆ ದಿವಸ ಪೂರೈಸೈತೆ. ಇವತ್ತು ಪೇಪರಲ್ಲೆಲ್ಲ ಮಾಧ್ಯಮದೆಲ್ಲ ನಾವು ನೋಡ್ತಾ ಇದ್ದೀವಿ, ಅವ್ರದ್ದು ಗ್ಯಾರಂಟಿಗಳಲ್ಲಿ ತೇಲ್ತಾ ಇದ್ದಾರೆ. ಆದರೆ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ, ಬಲಾತ್ಕಾರ, ಕೊಲೆ, ಸುಲಿಗೆ ಈ ರೀತಿಯ ಒಂದು ವ್ಯವಸ್ಥೆ ಇದ್ರೂ ಸಹ ಅದನ್ನು ಮರೆಮಾಚೋದ್ರ ಸಲುವಾಗಿ ಗ್ಯಾರಂಟಿ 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 ಅಂತೇಳಿ ಇವತ್ತು ಸಮಾಜವನ್ನು ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತೈತೆ. ಗೃಹ ಇಲಾಖೆ ಇವತ್ತು ಕಣ್ಣು ಮುಚ್ಚಿ ಕೂತೈತೆ. ಇವತ್ತು ಬಡ ಮಹಿಳೆಯರು, ಅಮಾಯಕ ಮಹಿಳೆಯರು ಕಾಲೇಜ್ಗೆ ಹೋಗೋದೇ ತಪ್ಪೈತೆ, ಹೊರಗಡೆ ಬರೋದೇ ಕಷ್ಟ ಐತೆ. ಇವತ್ತು ಮೊನ್ನೆ ಅದೇ ಹುಬ್ಬಳ್ಳಿಯಲ್ಲಿ ಏನು ಇವತ್ತು ಬಿಹಾರದ ರೀತಿಯಲ್ಲಿ ಹುಬ್ಬಳ್ಳಿಯಲ್ಲಿ ದಿನಕ್ಕೊಂದರಂತೆ ಸುಮಾರು ಹದಿಮೂರು ಕೊಲೆಗಳಾಗಿದ್ದಾವೆ. ಈ ರೀತಿ ರೇಪಿಸ್ಟ್ಗಳಿಗೆ, ಕೊಲೆಗಡುಕರಿಗೆ ಈ ಸರ್ಕಾರದ ಭಯನೇ ಇಲ್ದಂಗೆ ಆಗೈತೆ. ಯಾಕಂದ್ರೆ ಇಲ್ಲಿ ಜಾತಿ ಭೇದ ಬರತು ಇವತ್ತು ಒಂದು ಹೆಣ್ಣನ ಮಾನವನ ಕಾಪಾಡಬೇಕಾಗ್ತದೆ. ಸರ್ಕಾರ ಗ್ಯಾರಂಟಿಯ ಯೋಜನೆಗಳಲ್ಲಿ ಜನನ ದಿಕ್ತಪ್ಪಿಸೋ ಕೆಲಸ ಮಾಡ್ತೈತೆ. ಇವತ್ತು ಆ ತಾಯಿ ಬಡ ಬಡ ಕುಟುಂಬದಲ್ಲಿ ಬಂದಿರತಕ್ಕಂತಹ ಒಂದು ಅಂಬಿಗರ ಚೌಡಯ್ಯನ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ತಾಯಿ ಮೊನ್ನೆ ನೇಹ ಹಿರೇಮಠ ಆಯ್ತು. ಇವತ್ತು ಈ ಒಂದು ಅಂಜಲಿ ಅಂಬಿಗರ ಅನ್ನೋ ಹುಡುಗಿಯನ್ನ ಯಾವ ರೀತಿಯ ಕಾಮುಕ ಕೊಲೆಗೈದ ನಂತರ ಯಾವ ರೀತಿ ತಪ್ಪಿಸ್ಕೊಂಡ ಪೊಲೀಸ್ ಇಲಾಖೆ ಕೈಲಿ ಹಿಡಿಯೋಕ್ಕಾಗದವರು ಸಹ ಸಾರು ಅಲ್ಲೊಂದು ಮಹಿಳೆಗೆ ಮಹಿಳೆಗೆ ಆ ಕಾಮುಕ ಗಾಯಗೊಳಿಸಿ ಆನಂತರ ಧರ್ಮದೇಟದಿಂದ ಸಿಕ್ಕೊಂಡಿದ್ದಾನೆ. ಮೊದಲು ಇಲ್ಲಿ ನಮಗೆ ನ್ಯಾಯದ ಪ್ರಶ್ನೆನೇ ಬರಲ್ಲ. ಯಾವುದೇ ಜಾತಿಯವನಿರಲಿ, ಹೆಣ್ಣು ಮೇಲೆ ಯಾವನೇ ಕ್ರೂರತ್ವ ಮಾಡ್ತಾನೋ ಅವನ್ನ ಕೊಲೆ ಮಾಡಬೇಕು. ನಮ್ಗಿಲ್ಲ ಅವ್ನ ಅವ್ನು ಹಿಡ್ಕೊಂಡು ಬಂದು ಈಗ ಆ ಹುಡುಗಿನ ಪ್ರಾಣ ತೆಗ್ದಿದ್ದಾನೆ, ಅವ್ನು ಹಿಡ್ಕೊಂಡ್ ಬಂದು ತಗೊಂಡ್ ಬಂದು ಅವ್ನು ಬಂಧಿಸಿ ಅಲ್ಲಿ ಜೈಲ್ಗೆ ಹಾಕಿ ಬಿರಿಯಾನಿ ಕೊಡೋದ್ಕಿಂತ ಅಂಥ ಪಾಪಿಗಳನ್ನ ನಾವು ಅವತ್ತು ಹೇಳ್ತಾ ಇದೀವಿ, ಇವತ್ತು ಹೇಳ್ತಾ ಇದ್ದೀವಿ. ನಮ್ಮ ಸಂಘಟನೆ ಸ್ವಾಮಿ ವಿವೇಕಾನಂದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಇರ್ಬೋದು, ಅಂಬಿಗರ ಚೌಡಯ್ಯ ಹೊನ್ನಾಳಿ ನ್ಯಾಮತಿ ತಾಲೂಕು ಸಂಘ ಸಂಘ ಇರ್ಬೋದು, ನಾವು ನಾವೆಲ್ಲ ಸಂಘಟನೆಗಳು, ಎಲ್ಲ ಸಾರ್ವಜನಿಕರು ಒಂದೇ ಆಗ್ರಹ, ಯಾವುದೇ ರಾಜ್ಯದಲ್ಲಾಗಲಿ ಎಲ್ಲೇ ಆಗಲಿ ಹೆಣ್ಣಿನ ಮೇಲೆ ಅತ್ಯಾಚಾರ, ಕೊಲೆ, ಬೆದರಿಕೆ ಯಾವುದೇ ಬಂದು ಸಹ ಅಂಥ ಪಾಪಿಗಳನ್ನ ಎನ್ಕೌಂಟರ್ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಸಾರ್ವಜನಿಕ ಮುಖಾಂತರ ಆಗ್ರಹಿಸ್ತಾ ಇದ್ದೀವಿ.
ತಾವು ಹೇಳ್ತಾ ಇದ್ರಿ, ಅಂಜಲಿ ಅವರನ್ನ ಕೊಲೆ ಮಾಡ್ದಂತ ಏನು ದುಷ್ಕೃತ್ಯ ಮಾಡಿದಾನೆ ಆ ಹೇಡಿ, ಅವನು ಬಂಧಿಸ್ಬೇಕು ಅಂತ ಬಂಧಿಸುವಲ್ಲಿ ಕೂಡ ಸಕ್ಸಸ್ ಆಗಿದ್ದಾರೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ. ಯಾಕಂದ್ರೆ ರಾಮ ಕಂಡಂತ ಸೀತೆ ರಾಮ ಕಂಡಂತ ಸೀತೆ ಕಂಡಂತ ಈ ದೇಶ, ರಾಮಾಯಣ ಮಹಾಭಾರತ ಕಂಡಂತ ಈ ಅಂದ್ರೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟಂತ ಈ ದೇಶ, ದೇಶ ಪ್ರಧಾನಮಂತ್ರಿಗೆ ಒಂದು ಸಲಹೆ ಸಹಕಾರ ಕೊಟ್ಟು ತಾವೆಲ್ಲರ ಕಾರ್ಯಕರ್ತರು ಅಂದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡುವಂಥದ್ದು ಕಾನೂನನ್ನು ತರ್ಬೋದಾ ಅನ್ನೋದು ಒಂದು ಪ್ರಶ್ನೆ ತಾವುಗಳು ನಿಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮಾಡ್ಬೋದಾ ಅಂತ.
ಈಗಾಗಲೇ ಪೋಕ್ಸೋ ಕಾಯ್ದೆಯನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎಷ್ಟೋ ವರ್ಷಗಳ ನಂತರ ಪೋಕ್ಸೋ ಕಾಯ್ದೆ ಇರಲೇ ಇಲ್ಲ, ಅದನ್ನ ಮಂಡಿಸಿದ್ರಷ್ಟೇ ಅದು ಬಿಲ್ ಪಾಸ್ ಆಗಿರಲಿಲ್ಲ. ಏನು ಹದಿನೆಂಟು ವರ್ಷ ಒಳಗಿನ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗುತ್ತೆ, ಪೋಕ್ಸೋ ಕಾಯ್ದೆಯನ್ನು ತಂದು ಈಗ ಆರೋಪಿಗಳು ಕಂಬಿ ಎಣಿಸ್ತಾ ಇರ್ತಾರೆ, ತಾವೆಲ್ಲ ನೋಡ್ತಾ ಇದ್ದೀರಿ. ಯಾವುದೇ ಸ್ವಾಮೀಜಿ ಇರ್ಬೋದು, ಯಾವನೇ ಇರ್ಬೋದು. ಆದ್ರಿಂದ ಈ ಒಂದು ಕ ಈ ಕೃತ್ಯಗಳು ಏನ್ ಬರ್ತವೆ, ಕೊಲೆ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಚಾರಗಳು. ಇಲ್ಲಿ ಗೃಹ ಇಲಾಖೆ ಕೈಲಿ ಆಗದೋಗಿದ್ರೆ ನರೇಂದ್ರ ಮೋದಿ ಅವರು ಖಂಡಿತ ಮಾಡ್ತಾರೆ. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಇಷ್ಟೊತ್ತು ಕಾವಾಲೆ ಈ ಥರ ಒಂದು ಯಾವ್ದಾರ ನೀಚ್ ಕೆಲಸ ಆಗಿದ್ರೆ ಅವನ್ನ ಕೊಲೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು ಅವನ್ನ ಕೊಲೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಆದ್ದರಿಂದ ಇದೆಲ್ಲ ರಾಜ್ಯ ಸರ್ಕಾರಕ್ಕೆ ಒಳಪಟ್ಟಿದ್ದು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡಿಸ್ತೀನಿ.